B Y Vijayendra ಅವರು ಕಳೆದ ಒಂದು ವಾರದಿಂದ ಅವರ ನಡೆ ಮತ್ತು ನುಡಿಯನ್ನು ನೋಡಿದ್ರೆ ಮಾಗಿದ ಟಾಸ್ಕ್ ಮಾಸ್ಟರ್ ರೀತಿ ಕಾಣಿಸ್ತಾರೆ. ಕಾರಣ ಏನು? ಒಂದು ವಾರದ ಹಿಂದೆ ದೆಹಲಿಯಲ್ಲಿ ಸಾಕಷ್ಟು ಜನ ಸೇರ್ತಿದ್ರು. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮತ್ತೊಬ್ಬರನ್ನ ತಗೊಳ್ಳಿ, ಇವ್ರು ಬೇಡ ಅವ್ರು ಬೇಕು ಅನ್ನುವಂತಹ ಅಪಸ್ವರಗಳನ್ನ ಎತ್ತುತ್ತಾ ಇದ್ರು. ರಾಜ್ಯದ ಪ್ರಭಾವಿ ಸಂಸದರು, ಕೇಂದ್ರ ಸಚಿವರಾಗಿರುವಂಥವ್ರು ವಿಜಯೇಂದ್ರ ಅವರ ಬದಲಾವಣೆಯ ವಿಚಾರದ ಬಗ್ಗೆ ಕಡ್ಡಿ ಆಡಿಸ್ತಾ ಇದ್ರು. ಆದ್ರೆ ಇವತ್ತು ಹೊಸ ವಾರ ಶುರುವಾಗಿದೆ, ಸೋಮವಾರ. ವಿ ಸೋಮಣ್ಣ ಅವರೊಂದು ಮಾತು ಹೇಳ್ತಾರೆ, ಕೇಂದ್ರ ಸಚಿವನಾಗಿದ್ದೀನಿ, ಇನ್ನೊಂದು ನಾಲ್ಕು ವರ್ಷ ಇದೆ, ನನಗೆ ಅದೇ ಸಾಕು ಅನ್ನೋ ಮಾತನ್ನ ಹೇಳ್ತಾರೆ. ಈಶ್ವರಪ್ಪ ಅವರು ಗರ್ವಾಪ್ಸಿ ಆಗತ್ತೆ ಅನ್ನುವಂತಹ ಖುಷಿಯಲ್ಲಿ, ಸಂಭ್ರಮದಲ್ಲಿ ಮಾತಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಬಿ ಎಸ್ ಯಡಿಯೂರಪ್ಪ ಅವರ ಕುಟುಂಬದಲ್ಲಿ ಆದಂತಹ ಒಂದು ಮದುವೆಯಲ್ಲಿ ಭಾಗಿಯಾಗಿದ್ದಂತಹ ಈಶ್ವರಪ್ಪ ಅವರು ವಿಜಯೇಂದ್ರ ಅವರ ಬೆನ್ನು ತಟ್ಟುತ್ತಾರೆ. ಗುಡ್, ನೀವು ಮಾಡ್ತಿರೋ ಸರಿ ಇದೆ ಅಂತ ಹೇಳ್ತಾರೆ. ಸದಾನಂದ ಗೌಡರು ಕೊನೆ ಪಕ್ಷ ಬಂಡೆನಾದ್ರೂ ತಂದು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಒಟ್ನಲ್ಲಿ ಬದಲಾವಣೆ ಆಗ್ಬೇಕು ಅನ್ನೋ ಮಾತನ್ನ ಹೇಳಿದ್ರು. ಸದಾನಂದ ಗೌಡರು ಕೂಡ ಇತ್ತೀಚೆಗೆ ಅಶ್ವಥ್ ನಾರಾಯಣ ಅವರ ನಿವಾಸದಲ್ಲಿ ಆದಂತಹ ಮಹತ್ವದ ಸಭೆಯಲ್ಲಿ ವಿಜಯೇಂದ್ರ ಅವರ ಬೆನ್ನು ತಟ್ಟಿ ನಗ್ತಾ ಮಾತಾಡಿಸ್ತಾರೆ. ಜೊತೆಯಲ್ಲಿ ಸಿ ಟಿ ರವಿ ಅವರು ಕೂಡ ನಿಂತ್ಕೋತಾರೆ, ಅರವಿಂದ ಲಿಂಬಾವಳಿ ಅವರು ಕೂಡ ನಿಂತ್ಕೋತಾರೆ. ಇವರೆಲ್ಲರೂ ಕೂಡ ಅಪಸ್ವರದ ನಾಯಕರೇ ಆಗಿದ್ರು ಆರಂಭದಲ್ಲಿ. ಹೇಗೆ ವಿಜಯೇಂದ್ರ ಅವರು ಈ ಎಲ್ಲ ಅಪಸ್ವರಗಳನ್ನ ನುಡಿಸ್ತಿದ್ದಂತಹ ಜನರನ್ನ ತಮ್ಮತ್ತ ಸೆಳೆದ್ರು. ಟಾಸ್ಕ್ ಮಾಸ್ಟರ್ ರೀತಿಯಲ್ಲಿ ಎಲ್ಲ ಎದುರಾಳಿಗಳ ಮಾತನ್ನ ಬಂದ್ ಮಾಡಿದ್ರು. ಇವತ್ತು ಹೈಕಮಾಂಡ್ ಸ್ಪಷ್ಟವಾಗಿ ಹೇಳ್ತಿದೆ, B.Y. Vijayendra ಅವರೇ ರಾಜ್ಯ ಕರ್ನಾಟಕದ ಭವಿಷ್ಯ, ನೀವು ಅವರಿಗೆ ಸಹಕರಿಸಬೇಕು, ಜೊತೆಯಲ್ಲಿ ನಿಲ್ಲಬೇಕು, ಗಟ್ಟಿಯಾಗಿ ನಿಲ್ಲಬೇಕು ಅನ್ನೋ ಸಂದೇಶವನ್ನ ರೆಬೆಲ್ಸ್ ನಾಯಕರಿಗೆ ನೀಡಿದೆ. ಬದಲಾವಣೆ ಬೇಕಿತ್ತು ಬೇಕಿತ್ತು ಅಂತಿದ್ರು. ಆದ್ರೆ ಕಾಂಗ್ರೆಸ್ನ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಬದಲಾವಣೆ ಆಗುತ್ತೆ ರಾಜ್ಯ ಬಿಜೆಪಿ ಘಟಕದಲ್ಲಿ, ಅದು ಮುಂದಿನ ದಸರಾ ಒಳಗಡೆ ವಿಪಕ್ಷ ನಾಯಕರ ಬದಲಾವಣೆ ಆಗುತ್ತೆ, ಆ ಜಾಗಕ್ಕೆ ಸುನೀಲ್ ಕುಮಾರ್ ಅವರು ಬರಬಹುದು ಅನ್ನುವಂತಹ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಪ್ರಹ್ಲಾದ್ ಜೋಶಿ ಅವರಿಗೆ ಖುದ್ದು ಹೈಕಮಾಂಡ್ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸ್ಟ್ರಾಂಗ್ ಆಗಿ ಇರಬೇಕು, ಸ್ಟ್ರಾಂಗ್ ಆಗಿ ಇದೆ, ಸ್ಟ್ರಾಂಗ್ ಆಗಿ ಇರುತ್ತೆ ಅನ್ನೋದಾದ್ರೆ ಅದಕ್ಕೆ ಕಾರಣ ಬಿ ಎಸ್ ಯಡಿಯೂರಪ್ಪ ಅವರದ್ದೇ ನೆರಳಿನಂತಿರುವಂತಹ ನಾಯಕ. ಯಡಿಯೂರಪ್ಪ ಅವರ ಸಾಂಪ್ರದಾಯಿಕ ಹೋರಾಟದ ಶೈಲಿಯಲ್ಲಿ ಈಗಲೂ ಕೂಡ ಪಕ್ಷವನ್ನು ಕಟ್ತಿರುವಂತಹ ಯುವ ನಾಯಕ ವಿಜಯೇಂದ್ರ. ವಿಜಯೇಂದ್ರ ಜೊತೆ ನಾವು ನಿಲ್ಲಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಬಿಜೆಪಿಯನ್ನ ಸ್ವತಂತ್ರವಾಗಿ ಅಧಿಕಾರಕ್ಕೆ ತರಬೇಕು ಅನ್ನುವಂತಹ ಮಹತ್ವದ ಗುರಿಯನ್ನ ಇಟ್ಟುಕೊಂಡು ಹೈಕಮಾಂಡ್ ವಿಜಯೇಂದ್ರ ಅವರನ್ನ ಮುಂದುವರಿಸ್ತಿದೆ. ಆ ಕಾರಣಕ್ಕೋಸ್ಕರನೇ ಪ್ರಹ್ಲಾದ್ ಜೋಶಿ ಅವರಿಗೆ ಹೇಳಿ ಸಾಕಷ್ಟು ಬಂಡಾಯಗಾರರೇನಿದ್ರು ಅವರೆಲ್ಲರನ್ನೂ ಕೂಡ ಮನವೊಲಿಸುವಂತಹ ಮತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಆಯಿತು. ಪಥ ಬದಲಿಸಿದಂತಹ ವಿಜಯೇಂದ್ರ ಅವರು ಕೂಡ ಅದೇ ಕೆಲಸವನ್ನ ಮಾಡಿದ್ರು. ಯಾರೆಲ್ಲ ಮಾತಾಡ್ತಿದ್ರು, ಯಾರೆಲ್ಲ ಅಪಸ್ವರ ಎತ್ತುತ್ತಿದ್ರು, ಅವರ ಪಕ್ಕದಲ್ಲೇ ನಿಂತ್ಕೊಂಡು ಅವರ ಬೆನ್ನನ್ನ ಮುಟ್ಟಿ ಮಾತಾಡಿಸಿ ಸಮಸ್ಯೆ ಏನಿದೆ ಬಗೆಹರಿಸ್ಕೊಳ್ಳೋಣ, ಒಟ್ಟಿಗೆ ಹೋಗೋಣ ಅನ್ನುವಂತಹ ಮಾತನ್ನ ಹೇಳಿದ್ರು. ಅಲ್ಲಿಗೆ ಹೈಕಮಾಂಡ್ ಕೂಡ ಸ್ಪಷ್ಟವಾಗಿ ಕಳಿಸಿದ ಸಂದೇಶ ಒಂದೇ, ಅದು ವಿಜಯೇಂದ್ರ ಅವರು ಮುಂದುವರಿಬೇಕು ಅನ್ನುವಂಥದ್ದು. ಈಗ ಬಹುಪಾಲು ಮಾಧ್ಯಮಗಳಲ್ಲಿ ವಿಜಯೇಂದ್ರ ಬದಲಾವಣೆ ಆಗ್ತಾರೆ, ವಿಜಯೇಂದ್ರ ಜಾಗಕ್ಕೆ ಮತ್ತೊಬ್ಬರು ಬರ್ತಾರೆ, ಮಗದೊಬ್ಬರು ಬರ್ತಾರೆ ಅಂತಲೇ ಹೇಳ್ತಿದ್ರು. ಆದ್ರೆ ಅಚ್ಚರಿಯ ಸಂಗತಿ ಏನಂದ್ರೆ ರಾಜಾ ಹುಲಿಗೆ ಒಂದಲ್ಲ ಎರಡು ಹುದ್ದೆಗಳು ಸಿಗಲಿವೆ. ಒಂದು ರಾಜ್ಯಾಧ್ಯಕ್ಷ ಹುದ್ದೆ ಸಿಗೋದಾದ್ರೆ ಮತ್ತೊಂದು ಏನು ಈ ಅಪಸ್ವರ ಎತ್ತುತ್ತಿದ್ದಂತಹ ರೆಬೆಲ್ ಲೀಡರ್ಸ್ ಕೇಳ್ತಿದ್ರು ಸಮನ್ವಯ ಸಮಿತಿ ಬೇಕು ಅಂತ. ಆ ಸಮನ್ವಯ ಸಮಿತಿಯ ಅಧ್ಯಕ್ಷರಾಗುವಂತಹ ಎಲ್ಲ ಅವಕಾಶಗಳು ಈಗ ಯಡಿಯೂರಪ್ಪ ಅವರಿಗೆ ಬರೋದಿದೆ. ಅಲ್ಲಿಗೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗ್ತಾರೆ, ಯಡಿಯೂರಪ್ಪ ಅವರು ಸಮನ್ವಯ ಸಮಿತಿಯ ಅಧ್ಯಕ್ಷರಾಗ್ತಾರೆ. ಅಲ್ಲಿಗೆ ರಾಜ್ಯ ಬಿಜೆಪಿ ಅಂದ್ರೆ ಯಡಿಯೂರಪ್ಪ, ಕರ್ನಾಟಕ ಬಿಜೆಪಿ ಅಂದ್ರೆ ಯಡಿಯೂರಪ್ಪ ಅನ್ನೋದೇನಿತ್ತು, ಇನ್ನು ಮುಂದೆ ವಿಜಯೇಂದ್ರ ಕರ್ನಾಟಕ ಬಿಜೆಪಿ ಅನ್ನುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಒಂದು ಪ್ಲಸ್ ಒಂದು ಹುದ್ದೆ ಪಡೆಯುವಂತಹ ಅಪ್ಪ ಮತ್ತು ಮಕ್ಕಳು. ಎರಡ್ ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ಗೆಲುವಿನ ದಡಕ್ಕೆ ಎಳೆದು ತರ್ತಾರ? ಕಮೆಂಟ್ ಮಾಡಿ.